ಈಗ ನಾವು ಮಾಡುವಂತಹ ಥೆರಪಿಗಳಲ್ಲಿ ಪಂಚಭೂತನ ನಾವು ಹೇಗೆಲ್ಲ ಬಳಸ್ತೀವಿ ಅಂತ ನೋಡಿದಾಗ, ಈಗ ನಾ ಹೇಳಿದೆ ಶ್ವಾಸಕೋಶ ಬಂದು ನಮ್ಮ ಗಾಳಿ ತತ್ವವನ್ನ ನಿಭಾಯಿಸುತ್ತೆ. ಈಗ ಡಿಪ್ರೆಷನ್ ಇರಬಹುದು ಅಥವಾ ಆಂಗ್ಸೈಟಿ ಇರಬಹುದು, ಇದೆಲ್ಲನೂ ನಾವು ಯೋಚನೆ ಮಾಡೋ ರೀತಿನ ಅಫೆಕ್ಟ್ ಮಾಡಿರುತ್ತೆ. ಯಾವಾಗ ನೋಡಿದ್ರು ಬೇಜಾರು, ಅಥವಾ ಯೋಚನೆ ಮಾಡಿದೇ ಮಾಡೋದು, ಅಥವಾ ಒಂದೇ ಯೋಚನೆನ ಮತ್ತೆ ಮತ್ತೆ ಮಾಡೋದು, ಅಥವಾ ಒಂದೇ ಕೆಲಸನ ಮತ್ತೆ ಮತ್ತೆ ಮಾಡೋದು, ಆ ಥರದೊಂದು ಸೈಕಲಾಜಿಕಲ್ ಪ್ರಾಬ್ಲಮ್ಸು ನಮ್ಮ ಒಂದು ಶ್ವಾಸಕೋಶಕ್ಕೂ ಸಂಬಂಧ ಈ ನಮ್ಮ ಪಂಚಭೂತಗಳು ತುಂಬ ಸುಂದರವಾಗಿ ಎಕ್ಸ್ಪ್ಲೇನ್ ಮಾಡುತ್ತೆ. ಸೊ ಯಾರಿಗೇ ಆಗಲಿ ತುಂಬ ಬೇಜಾರಲ್ಲಿದ್ದಾರೆ, ತುಂಬ ದುಃಖದಲ್ಲಿದ್ದಾರೆ, ಅಥವಾ ತುಂಬ ಅವ್ರದ್ದು ಯೋಚನೆಗಳು ಹ್ಯಾಲ್ಯೂಸಿನೇಷನಲ್ಲಿ ಇರ್ತಾರೆ, ಏನೇನೋ ಯೋಚನೆಗಳು ಬರ್ತಿರುತ್ತೆ ಅವ್ರಿಗೆ, ಎಲ್ಲಿಲ್ಲ ಯಾರೋ ಏನೋ ಹೇಳ್ತಿದ್ದಾರೆ ನನಗೇನೋ ಸೌಂಡ್ ಕೇಳಿಸ್ತಾ ಇದೆ, ಅದೆಲ್ಲ ಈ ಗಾಳಿ ತತ್ವದ ಒಂದು ದೋಷ, ಗಾಳಿವಾಯು ದೋಷ ಅಂತ ಹೇಳ್ತೀವಿ. ಈ ದೋಷಗಳನ್ನ ನಾವು ನಿಭಾಯಿಸ್ಲಿಕ್ಕೆ ನಮ್ಮ ಪದ್ಧತಿಗಳಲ್ಲಿ ಬಂದಂತಹ ಅರಳಿ ಕಟ್ಟೆ, ಅರಳಿ ಮರದ ಕಟ್ಟೆ ಸುತ್ತ ಪ್ರದಕ್ಷಿಣೆ ಹಾಕೋದು, ಅಥವಾ ಅರಳಿ ಮರದ ಕಟ್ಟೆ ಕೆಳಗಡೆ ಕೂರೋದು, ಮರದ ಕೆಳಗಡೆ ಕೂತು ಅದರ ಗಾಳಿನ ಸೇವನೆ ಮಾಡೋದು, ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಪ್ರದಕ್ಷಿಣೆ ಹಾಕಿ ಬರೋದು, ಇದೆಲ್ಲಾನು ಏನ್ ಮಾಡುತ್ತೆ ಅಂದ್ರೆ ನಮ್ಮ ಶ್ವಾಸಕೋಶನ ಸರಿ ಮಾಡುತ್ತೆ. ಅದರಲ್ಲಿ ಆಗಿರುವಂತಹ ಎನರ್ಜಿ ಏರುಪೇರನ್ನ ಇದು ಬ್ಯಾಲೆನ್ಸ್ ಮಾಡುತ್ತೆ. ಇದೆಲ್ಲಾನು ನಮ್ಮ ಒಂದು ಯೋಚನಾ ಶಕ್ತಿನ ಕಂಟ್ರೋಲಲ್ಲಿ ಇಟ್ಟಿರುತ್ತೆ.